ಹೊಲವನ್ನು ಬಿತ್ತವರು, ಬೆಳೆ ಕೊಯ್ದು ಬರುವವರು, ಬಿಸಿಲಿಂದ ಬೇಯೋರು, ಬರಿಗಿಲಿಂದ ಬಂದವರು, ಉಷನ್ನು ಕೂತವರು ನನ್ನ ಜನ. ಸಾಲದಲ್ಲಿ ಮಾರ್ಗಗಳನ್ನು ಹತ್ತಿದವರು, ಬಂಗಲೆಗಳನ್ನು ಕಟ್ಟಿದವರು, ತಲಾರಿಗೆ ಸಿಕ್ಕವರು ನನ್ನ ಜನಗಳು. ಬಡ್ಡಿಯನ್ನು ತೆತ್ತವರು, ಭಾಷಣಗಳನ್ನು ಬೆಳೆಸಿ ನಂಬುವ ಬೂದಿಯಾದವರು, ಪರಮವರು ನನ್ನ ಜನಗಳು. ಚಿನ್ನವನ್ನು ಅಗೆಯವರು, ಅನ್ನವನ್ನು ಕಾಣ್ತವರು, ಬಟ್ಟೆಯನ್ನು ನೇಯುವರು, ಬೈಬೈಗೆ ಇರುವವರು ಹೇಗಿದಂತೆ ಕೇಳುತ್ತಾರೆ ನನ್ನ ಜನ. ಯಾವ ಹೆಣ್ಣು ಇಪ್ಪತ್ತೈದು ಇಪ್ಪತ್ತೈದು ಸಾಧ್ಯ ಮತ್ತು ಅಸಾಧ್ಯ ಅನ್ನೋದು ಶ್ರೀಮಂತರ ಸಾಧ್ಯ. ಯಾರಿಗೆ ಬಂತು, ಎಲ್ಲಿಗೆ ನಲವತ್ತೇಳು ಸ್ವಾತಂತ್ರ್ಯ ಯಾರಿಗೆ ಬರ್ಬೇಕನ್ನೋದು ಹಣವನ್ನು ಮುಂದಿನ ಸಾಲಲ್ಲಿ ಯಾರಿಗೆ ಬರ್ಬೇಕಾಗಿತ್ತು ಸ್ವಾತಂತ್ರ್ಯ? ಬಡವನ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ, ಗೋಳಿನ ಕಡಲು ಬರ್ತಿಲ್ಲ. ಆತನ ಬಾಳಿಗೆ ಬೆಳಕಿನ ಕಿರಣ ತರಬೇಕಂತ ಆ ಕಿರಣಗಳು ತರಲಿಲ್ಲ. ಆತನ ನೋವು ನೋವಿನ ನೋವಿನ ಕಡಲು ಸಂಸದ ಅದನ್ನು ಮಾಡಿಸಲಿಲ್ಲ. ಏನಂದ್ರೆ ಮುಂದಿನ ಸಾಲ ಹೇಳ್ತಾ ಇದ್ರು. ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳ ಸ್ವಾತಂತ್ರ್ಯ? ಹನುಮಂತ ಕೈಯಾಗಿ ಸಿಕ್ಕಂಗ ಪಾಕ್ಷಿಕವಾಗಿ ವಿಪಾಕ್ಷಿವಾಗಿ ಪಾಕೆಟ್ ಅನೇಕ ಮಹಾತ್ಮರು ಹೋರಾಟ ಮಾಡಿ ಕೊನೆಗಿಲ್ಲದ ಕಷ್ಟವನ್ನು ಅನುಭವಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ಕಟ್ಕೊಂಡು ಕೊಡ್ತಾರೆ. ಗಾದೆ ಗಾಂಧಿ, ನೆಹರು ಇಂಥವ್ರ ಹೆಸರು ಹೇಳ್ತಲ್ಲ. ಹಾಗೆ ಮುಂದಿನ ಸಾಲಿನಲ್ಲಿ ನಲವತ್ತೇಳರ ಸ್ವಾತಂತ್ರ್ಯ. ಮುಂದೆ ಕೆಲವೊಂದು ವಿಷಯಗಳನ್ನಿಟ್ಕೊಂಡು ಬಾಬಾ ಸಾಹೇಬ್ ವಿಷಯಗಳು ಮುಂದೆ ಇನ್ನೂ ಒಂದು ಇನ್ನೊಂದು ಇನ್ನೂ ಒಂದು ಕವಿ ನಾವು ಓದಿ ಕೇಳಿದ್ರು. ಹತ್ತೊಂಬತ್ತು ನೂರ ಮೂವತ್ತೊಂದು ಜುಲೈ ಮೂವತ್ತೊಂದರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಗಿಲ ಹೈಕೊಂಡು ಬೆಂಕಿ ನಲವತ್ತೇಳರ ಸ್ವಾತಂತ್ರ್ಯ. ಮುಂದಿನ ಸಾಲಿಗೆ ಕೇಳಿ ಬಹಳ ಚಂದ, ಬಹಳ ಸತ್ಯವಾದಂಥ ಘಟನೆಯನ್ನ ಆ ಕಾವ್ಯದಲ್ಲಿ ವ್ಯಕ್ತಪಡಿಸಿದ್ರೆ, ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು, ಬಂದೂಕದ ಗುಂಡಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ. ಪೊಲೀಸರ ಬೂಟಿಗೆ ಬಂದಂತ, ಮಾಲೀಕರ ಚಾಟಿಗೆ ಬಂದಂತ, ಬಂದೂಕದ ಗುಂಡಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ. ಮುಂದಿನ ಸಾಲ ಹೇಳ್ತಾನ, ಈ ರಾಜಕಾರಣಿಗಳ ಕೈಯಾಗ ಸಿಕ್ಕು ಹೆಂಗಾಗ ಈ ಪಂಚವಾರ್ಷಿಕ ಯೋಜನೆಗಳು ತರ್ತಾ ಹೊರಡ್ರಿ ಬಡವರಿಗಾಗಿ, ದಲಿತರಿಗಾಗಿ. ಆ ಯೋಜನೆ ಬಂದು ಮುಖ್ಯ ಹೇಳಿ ರಾಜಕಾರಣಿಗಳು ಹ್ಯಾಂಗ ನಮ್ಮನ್ನು ಮೋಸ ಮಾಡ್ತಾರೆ, ನಮ್ಮ ಓಟೆ ಓಟನ್ನು ತಗೊಂಡು ನಮ್ಮನ್ನು ಹ್ಯಾಂಗ ನಾವು ಹೇಗೆ ರಾಜಕೀಯ ಮಾಡಿದ್ರೆ ಒಂದು ಐದು ವರ್ಷ ರಾಜಕೀಯ ಮಾಡ್ತಾರೆ. ಹೆಂಗ ಆ ಖಂಡಕ್ಕಾಗಿ ಮಾಡ್ತಾರೆ ನಾವೆಲ್ಲ ಓಟಲ್ಲ. ಓಟಿನ ಮೌಲ್ಯ, the the political power is water the through which can all the doors of progress and hence you must Baba Saheb. ಏನದ, ನೀವು ಅಧಿ ರಾಜಕೀಯ ಅಧಿಕಾರವನ್ನು ಪಡೆದ್ರೆ ಅಧಿಕಾರದ ಅವಕಾಶ ಭಾಗಗಳು ಎಲ್ಲ ತೆಗಿತಾವ. ಡೆಮೋಕ್ರಸಿ ಇನ್ನೊಂದು ನಿಯಮ ಈಕ್ವಾಲಿಟಿ ಹೇಳ್ತಾನೆ ಬಾಬಾ ಸಾಹೇಬ್. Ballot is more powerful than the bullet. ಅಂದ್ರೆ ಆ ಓಟಿನ ಶಕ್ತಿಗಿಂತ ಗುಂಡಿನ ಶಕ್ತಿ ಅಂತ ಹೇಳ್ತಾರೆ ಬಾಬಾ ಸಾಹೇಬ್. ಓಟಿನ ಮೌಲ್ಯ ಹೆಂಗ ಸಿಕ್ಕು?